ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಫ್ರೈಡೇ.
ಅಮ್ಮ ಅಮ್ಮ ಬೇಬಿಲು ಮಳೆ
ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಏನಪ್ಪ ಆ ಪೀಸು ಮಳೆ ಮಳೆ ಬರ್ತಿತ್ತಂತೆ ಗಾಯ್ಸ್. ಗಾಯ್ಸ್ ಇವತ್ತು ಫ್ರೈಡೇ, ನಾನು ಆಗಲೇ ಹೇಳ್ದಂಗೆ ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಸೊ ಈ ವ್ಲಾಗ್ ಫುಲ್ಲು ನೋಡಿ. ಈ ವ್ಲಾಗ್ ಯಾವುದೇ ಥರ ಪ್ಲ್ಯಾನ್ ಇಲ್ಲ, ಗೊತ್ತಿಲ್ಲ ಈ ವ್ಲಾಗ್ ಹೇಗೆ ಹೋಗುತ್ತೆ ಅಂತ. ಸೊ ಈ ವಿಡಿಯೋ ಫುಲ್ ನೋಡಿ ಅಂತ ಹೇಳ್ತೀನಿ. ಈ ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗಾಯ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ ಗಾಯ್ಸ್. ನನ್ನ ವ್ಲಾಗ್ಸ್ ವ್ಲಾಗ್ಸ್ಗಾಗಲಿ ಮತ್ತು ಲೈವ್ಗಾಗಲಿ ಒಬ್ಬರು ಕಮೆಂಟ್ ಮಾಡಿದರು, ಹಣೆಗೆ ಇಟ್ಕೊಳ್ಳಿ ನೀವು, ಕುಂಕುಮ ಹಚ್ಕೊಳ್ಳಿ, ಆಮೇಲೆ ಸ್ಟಿಕ್ಕರ್ ಇಟ್ಕೊಳ್ಳಿ, ಸ್ಟಿಕ್ಕರ್ ಇಟ್ಕೊಂಡು ವ್ಲಾಗ್ ಮಾಡಿ ಅಂತ. ಸೊ ಅದಕ್ಕೆ ಇವತ್ತು ಈ ಸ್ಟಿಕ್ಕರ್ ಇಟ್ಟಿದ್ದೀನಿ.
ತುಂಬ ಆಚೆ ತೂತು ಊಟ ಅಮ್ಮ ಅಮ್ಮಲ್ಲ ಅಮ್ಮ
ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಯಾವುದೇ ಥರ ಮೇಕಪ್ ಎಲ್ಲ ಏನು ಮಾಡಿಲ್ಲ. ಏನಪ್ಪ ಅಮ್ಮ, ಮಳೆ ಬರ್ತಾ ಇದೆ. ಸೊ ಇಲ್ಲಿ ಕಿಟಕಿ ಕಿಟಕಿ ಹತ್ರ ಇಟ್ಕೊಂಡು ಮಾಡ್ತಿರೋದ್ರಿಂದ ನಿಮಗೆ ಆ ಕಡೆ ಈ ಕಡೆ ಇದು ಸೌಂಡ್ ಕೇಳ್ಬೋದು, ಏನು ಬೈಕ್ ಸೌಂಡ್.
ಕಿಕ್ಕಿ ಕಿಕ್ಕಿ ಅಕ್ಕಿಕ್ಕಿ ಅಕ್ಕಿಕ್ಕಿ.
ಫ್ರೆಂಡ್ಸ್, ಇದು ಬೆಳಗ್ಗೆದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಇವತ್ತು ಫ್ರೈಡೇ ಆಗಿರೋದ್ರಿಂದ ನೀಟಾಗಿ ಪೂಜೆ ಮಾಡಿದೆ.
ಅಮ್ಮ ಅಮ್ಮ ಪೂಜೆ
ಏನಪ್ಪ? ಆ ಹ್ಞೂ ಪೂಜೆ ಮಾಡಿದ್ರಾ?
ಹಾಂ
ನಮ್ಮ ಬೇಬಿ ಗರ್ಲ್ ಕೂಡ ಪೂಜೆ ಮಾಡ್ತೀವತ್ತು. ಪೂಜೆ ಆದಮೇಲೆ ಇವತ್ತು ಬೆಳಗ್ಗೆ ಬಂದು ಟಿಫನ್ ಬಾತ್ ರೈಸ್ ಇತ್ತು. ನಿಮಗೆ ಹೇಳಿದೆ ವ್ಲಾಗಲ್ಲಿ ಕೂಡ,
ಅನ್ನ
ಸಾರಿ ಲೈವಲ್ಲಿ ಹೇಳಿದ್ದೆ ನಿಮಗೆ ಅನ್ನನ ಅದು. ಸೊ ಏ ಏನಪ್ಪ ಏನು ಬೇಕಪ್ಪ?
ಬೀಜ ಬೀಜ
ಏ ಪೀಸಾ? ನೋಡಿ ಗಾಯ್ಸ್, ನಮ್ಮ ಪಾಪಗೆ ಐಸ್ ಕ್ರೀಮ್ ಬೇಕಂತೆ. ಚಿನ್ನಿ, ನಿನ್ ಜುಟ್ಟಲ್ಲಿ
ಇಲ್ಲಿ
ಜುಟ್ಟಲ್ಲಪ್ಪ?
ಇಲ್ಲಿ
ಆಯ್ ಮಾಡು, ಆಯ್ ಮಾಡು ಎಲ್ರಿಗೂ. ಊಟ ಆಯ್ತಾ ಅಂತ ಕೇಳು. ಮುತ್ತ ಟ್ಯಾಂಕು. ಗಾಯ್ಸ್ ನೋಡಿ, ತುಂಬ ಮಳೆ ಬರ್ತಾ ಇದೆ.
ಬಾಯಿ
ಎಷ್ಟೋ ತನಕ ಮಳೆ ಬಂತು, ಈಗ ಮತ್ತೆ ಸ್ಟಾರ್ಟ್ ಆಗ್ತಾ ಇದೆ. ಸ್ವಲ್ಪ ಹೊತ್ತು ನಿಂತಿತ್ತು, ಈಗ ಮತ್ತೆ ಸ್ಟಾರ್ಟ್ ಆಗ್ತಿದೆ. ಚಿನ್ನಿ, ಏನ್ ಬರ್ತಿತ್ತಪ್ಪ?
ಮಳೆ ಮಳೆ
ಮಳೆನಾ? ಚಿನ್ನಿ, ನಿಂಗೆ ಏನು ಬೇಕು? ಏನು? ಆ
ಬೀಜ ಹ್ಮ್
ಏ ಪಿಚ್ಚಾ? ಗಾಯ್ಸ್, ನಮ್ಮ ಪಾಪು ಭಾಷೆಯಲ್ಲಿ ಏ ಪೀಸ್ ಅಂದರೆ ಐಸ್ ಕ್ರೀಮ್. ಚಿನ್ನಿ, ಐಸ್ ಕ್ರೀಮ್ ಬೇಕಾ ಚಿನ್ನಿ?
ಅದು
ಅದು ಕೊಡ್ತೀನಿ. ಐಸ್ ಕ್ರೀಮ್ ಬೇಕಾ? ಫ್ರೆಂಡ್ಸ್, ಇವಾಗ ಟೈಮ್ ಏಳು ಗಂಟೆ. ಈಗ ಮತ್ತೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ಯಾಕೆಂದರೆ ಈಗ ಸ್ವಲ್ಪ ಕೆಲಸ ಇದೆ. ಆ್ಯಂಡ್ ನೋಡಿ ಇಲ್ಲಿ my baby Chini, ಏನು ತಿಂತಿದ್ಯಾ? ಸೊ ಇವಾಗ ಅಂಗಡಿಗೆ ಹೋಗಿದ್ದೆ, ಆಚೆ ಹೋಗಿದ್ದೆ, ಈಗ ಜಸ್ಟ್ ಬಂದೆ. ಯಪ್ಪ ಗಾಯ್ಸ್, ಮಕ್ಳನ್ನ ಮಾತ್ರ ಬುದ್ಧಿ ಬಂದಿರೋ ಮಕ್ಳನ್ನ ಎಲ್ಲೂ ಕರ್ಕೊಂಡು ಹೋಗ್ಬಾರ್ದು.
ಬಿದ್ದತ್ ಅಮ್ಮ ಅಮ್ಮ
ಆ ಯಾಕೆ ಬೀಳಿಸ್ದೆ
ಬಿದ್ದತ್ತು ನಾನಲ್ಲ
ಮತ್ತೆ?
ನಾ ನಾನು ನಾನಂತ ನೋಡಿ ಗಾಯ್ಸ್, ಐಸ್ ಕ್ರೀಮ್ ಕೇಳ್ತಾರೆ, ಗೋಬಿ ಕೇಳ್ತಾಳೆ, ಚಾಕ್ಲೇಟ್ ಕೇಳ್ತಾಳೆ.
ಆನು ಇನು ಇನು ಆನು ಇನು ಇನು ಆಬಿತು ಇದು
ಇತ್ತೀಚೆಗಳಿಗೆ ಎಲ್ಲ ಗೊತ್ತಾಗೋದ್ರಿಂದ ಎಲ್ಲ ಕೇಳ್ತಾಳೆ.
ಚಾತಿ ಕೋಬಿ ಅಕ್ಕಿ ಅವ
ಎಸ್, ಈಗ ತಾನೇ ಆಚೆ ಹೋಗಿ ಬಂದೆ, ಸ್ವಲ್ಪ ಹಾಗೆ ವಾಕ್ ಮಾಡ್ಕೊಂಡು ಸ್ವಲ್ಪ ಥಿಂಗ್ಸ್ ಬೇಕಿತ್ತು, ಉದ್ದಿನ ಬೇಳೆ, ಮೊಟ್ಟೆ, ಆಮೇಲೆ ಅವಳಿಗೆ ಐಸ್ ಕ್ರೀಮು ಅದೆಲ್ಲ ಕೊಡಿಸ್ಬೇಕಿತ್ತು.
ಕೊಟ್ಟ ವಾಪು ಏಬಿತು ಆಯ್ತಿ ಗೋಬಿ ಗೋಬಿ
ಆ್ಯಂಡ್ ಏ ಪೀಸು ತಿಂದ? ಹ್ಞೂ, ಏನಂತ ತಿಂದಪ್ಪ? ಆಮೇಲೆ
ಅ ಅ ಅಮ್ಮ
ಅಮ್ಮ ಇದೇನು ತಿಂತಿರೋದು? ಏನದು?
ಕಾಕು
ಚಾಕಿ. ಏ ಪೀಸು ಐಸ್ ಕ್ರೀಮ್ ತಿಂದ?
ಹ್ಮ್
ಎಷ್ಟು ತಿಂದೆ ಐಸ್ ಕ್ರೀಮು?
ಚಂದೋತ್
ಅವಳು ಅಮೂಲ್ ಐಸ್ ಕ್ರೀಮ್ ಸಖತ್ ಇಷ್ಟಪಡ್ತಾಳೆ, ಅವಳಿಗೆ ಐಸ್ ಕ್ರೀಮ್ ಕೊಡಿಸಿದ್ದಾಯಿತು. ಆ್ಯಂಡ್ ಸ್ವಲ್ಪ ಥಿಂಗ್ಸ್ ತರೋದಿತ್ತು, ಹೋಗಿ ತೊಗೊಂಬಂದೆ. ಹೋಗ್ಬೇಕಾರೆ ವ್ಲಾಗ್ ಮಾಡೋಣ ಅಂದ್ಕೊಂಡೆ, ಬಟ್ ಮಾಡೋಕ್ಕಾಗಲಿಲ್ಲ, ಮರ್ತೋಗ್ಬಿಟ್ಟಿದ್ದೆ, ಫೋನ್ ಮನೆಯಲ್ಲೇ ಬಿಟ್ಟೋಗಿದ್ದೆ. ಆ್ಯಂಡ್ ಇನ್ನೊಂದು ಹೊಸ್ದಾಗಿ ತಗೊಂಬಂದಿದ್ದೀನಿ ಗಾಯ್ಸ್. ಅದೇನಂದರೆ ನನ್ನ ಒಂದು ನಿಮಗೆ ಲಾಸ್ಟ್ ವ್ಲಾಗಲ್ಲೇ ನಾನು ತಿಳಿಸಿದ್ದೀನಿ, ಎಸ್, ನನ್ನ ಒಂದು ಹೇರ್ ಕೇರ್ ರುಟೀನ್ ಚೇಂಜ್ ಆಗಿದೆ.
ಅನ್ನ
ಸೊ ನಾನು ಪ್ಯಾರಾಚೂಟ್ ಯೂಸ್ ಮಾಡ್ತಾ ಇದ್ದೀನಿ.
ಪಾತಾಟು
ಅದು ಇದು ಹಚ್ಕೊಂಡು ನಿಜವಾಗ್ಲೂ ಕೂದಲು ಹಾಳು ಮಾಡ್ಕೊಂಬಿಟ್ಟಿದ್ದೀನಿ, ಸಖತ್ ಹಾಳಾಗಿದೆ ಸೀರಿಯಸ್ಲಿ.
ಇದು
ಎಷ್ಟು ಚೆನ್ನಾಗಿತ್ತು ನನ್ನ ಕೂದಲು, ನಾನೇ ನನ್ನ ಕೈಯಿಂದ ಹಾಳು ಮಾಡ್ಕೊಂಡಿದ್ದೀನಿ ನೋಡಿ ಗೈಸ್.
ಇದು ಇದು
ಈಗಂತೂ ಫುಲ್ ಸಣ್ಣ ಇದೆ, ಕಟ್ ಮಾಡಿ ಯಾರೂ ಕಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ನನ್ನ ಥರ. ತುಂಬ ಚೆನ್ನಾಗಿ ಸಖತ್ ಉದ್ದ ಇದ್ದಿದ್ದು ಕೂದಲು, ನಾನು ಸ್ಟೈಲ್ ಗೀಲ್ ಅಂದ್ಕೊಂಡು ಕಟ್ ಮಾಡಿಸಿ ಈಗಂತೂ ನೋಡೋಂಗಿಲ್ಲ. ಸ್ವಲ್ಪ ಕೂದಲು ಬೆಳೆಸೋಣ ಅಂತ ಡಿಸೈಡ್ ಮಾಡಿ ಪ್ಯಾರಾಚೂಟ್ ಯೂಸ್ ಮಾಡಿದ್ರೆ ಬೆಳೆಯುತ್ತಲ್ವ, ಸೊ ಹಾಗಾಗಿ ಪ್ಯಾರಾಚೂಟ್ ತೊಗೊಂಬಂದಿದ್ದೀನಿ. ಸೊ ಇವಾಗ ಕೆಲಸ ಇದೆ, ಇಡ್ಲಿಗೆ ಹಿಟ್ಟು ರುಬ್ಬಿಕ್ಬೇಕು. ಉದ್ದಿನ ಬೇಳೆ ಈಗ ಹಾಕಿದ್ದೀನಿ, ನೆನೆ ಹಾಕಿದ್ದೀನಿ, ಇನ್ನೊಂದು ಒಂದು ಒಂದು ಅರ್ಧ ಗಂಟೆ ಬಿಟ್ಟು ರುಬ್ಬಬೇಕು.
ನಾನು ಬಿಡ ಅಕ್ಕುಕ್ಕ ಅಕ್ಕುಮೇಲು ಅಕ್ಕು ಮಮ್ಮ
ಹಾಂ, ಗುಮ್ಮಮ್ಮ ಗುಮ್ಮಮ್ಮ ಬರುತ್ತಾ?
ಹ್ಮ್
ಏನು ಬರುತ್ತಪ್ಪ? ಗಾಯ್ಸ್ ನೋಡಿ, ಎರಡು ತೊಗೊಂಬಂದಿದ್ದೀನಿ.
ಕುಮ್ಮಮ್ಮ
ಇದು ಫಸ್ಟೇ ತಂದಿದ್ದೆ ಟೆನ್ ರುಪೀಸು.
ಪಟ್ಟ
ಆ್ಯಂಡ್ ಇದು ಪ್ಯಾರಾಚೂಟ್.
ಪಟಾಟಿ
ಗಾಯ್ಸ್ ನೋಡಿ, ಇಲ್ಲಿ ಮೊಟ್ಟೆ ನೆನೆ ಹಾಕಿದ್ದೀನಿ. ನಾನು ತಿನ್ನಲ್ಲ, ನಮ್ಮ ಪಾಪುಗೆ ಎರಡು, ನಮ್ಮ ಹಸ್ಬೆಂಡ್ಗೆ ಒಂದು. ಆ್ಯಂಡ್ ಈ ಕಡೆ ಸಾಂಬಾರಿದೆ, ಬೇಳೆ ಸಾಂಬಾರ್, ರೈಸ್ ಇದೆ, ಮಧ್ಯಾಹ್ನ ಮಾಡಿದ್ದೆ ಇದೆ. ಆ್ಯಂಡ್ ಈಗ ಮೊಟ್ಟೆ ಮಸಾಲ ಮಾಡಿಕೊಡ್ತೀನಿ ಅಷ್ಟೇ. ನಿಮ್ಗೆ ಆ ರೆಸಿಪಿ ಲಾಸ್ಟ್ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ನೋಡ್ಬೋದು. ಆ್ಯಂಡ್ ವಿಷಯ ಏನಂದರೆ, ನಾನು ನಮ್ಮ ಹಸ್ಬೆಂಡ್ಗೆ ಮೊಟ್ಟೆ ಮಸಾಲ ಮಾಡ್ತಿದ್ನಾ, ಮೂರು ಮೊಟ್ಟೆ ಹಾಕಿದ್ದೆ ಅಂತ ನಿಮಗೆ ತೋರಿಸ್ದೆ. ಸೊ ಒಂದಾಗಲೇ ನಮ್ಮ ಪಾಪು ನನಗೇ ಗೊತ್ತಿಲ್ದಂಗೆ ತಗೊಂಡು ಇಷ್ಟು ತಿನ್ಬಿಟ್ಟವಳೆ. ಯಾರು ತಿಂದಿದ್ದೀನಿ ಅದು?
ಚಿಂದ
ಯಾಕೆ ತಿಂದೆ?
ತಿನ್ಬಾ ತಿನ್ಬಾ, ಆಗಲೇ ಎದುರಿಸಿದ್ದೆ ತಿನ್ಬೇಡ ಅಂತ, ಹಂಗೆ ಗೊತ್ತಿಲ್ದಂಗೆ. ಸೊ ಅದಕ್ಕೆ ತಿನ್ನ.
ಪ್ಯಾಚಿತ್ತು ಪ್ಯಾಚಿತ್ತು
ಹಾಂ ಹ್ಞೂ ಸಾರಿ, ಬೇಯಿಸಿದ್ದು ಬೇಯಿಸಿದ್ದು ಅಂತ ಕೇಳ್ತಿರೋದು ನಮ್ಮ ಪಾಪು ಗಾಯ್ಸ್. ಹಿಂಗೆ ಕುತ್ಕ ಹಿಂಗೆ ಕುತ್ಕ.
ಇಂದ
ಹ್ಞೂ ಫ್ರೆಂಡ್ಸ್, ಈ ವಿಡಿಯೋ ಮೂಲಕ ನಾನು ನಿಮ್ಮೆಲ್ರಿಗೂ ಏನು ಹೇಳ್ತಿದ್ದೀನಿ ಅಂದರೆ, ಸೊ ಮಕ್ಕಳಿಗೆ ಯಾವುದೇ ಥರ ಆಮ್ಲೆಟ್ ಮಾಡಿಕೊಡೋದು ಅಥವಾ ಮೊಟ್ಟೆ ಮಸಾಲ ಮಾಡಿಕೊಡೋದು ಅಥವಾ ಮೊಟ್ಟೆಯಲ್ಲಿ ಬೇರೆ ಏನೋ ರೆಸಿಪಿ ಮಾಡಿಕೊಡೋದು ಮಾಡಬೇಡಿ.
ಅದು ಅಂಬೆ
ಈ ಥರ ಬೇಸೆ ಕೊಡಿ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಚಿನ್ನ ಚಿನ್ನ ಪಕ್ಕದ ಮನೆ, ಓಯ್ ಪಕ್ಕದ ಮನೆ ಪಾಪು ಬಂದು ತಿನ್ಕೊಡೋದು, ಬೇಗ ಬೇಗ ತಿನ್ನು, ಬೇಗ ಬೇಗ ತಿನ್ನು ತಿನ್ನು, ಮಾತಾಡೋದು ಬಿಟ್ಟು ತಿನ್ನು ತಿನ್ನು, ಪಾಪ ಬರ್ದು ಇಸ್ಕೊಂತಾನೀಗೆಲ್ಲ.
ಅಗುತ್ತ ಅಗುತ್ತಲ್ಲ
ಹ್ಞೂ ಇದು ತಿನ್ನು, ಬೇಗ ಬೇಗ ತಿನ್ನು, ಕೊಡಲ್ಲ ಅನ್ನು ಕೊಡಲ್ಲ ಅನ್ನು, ಹೋಗು ಅಮ್ಮಿಂದು ನನ್ಗಿದು ನಂದು ಅನ್ನು,
ಕೊಳಲ ಹೋಗು ಅಮ್ಮಿಂದು ನಂದು
ನಂದು.
ಪಟ್ಟರು
ಹ್ಞೂ ಏನಪ್ಪ ಇದು ಏನಪ್ಪ ಇದು?
ಪಟ್ಟೆವು ಪಟ್ಟೆವು
ಹ್ಞೂ ಬೇಯಿಸಿದ್ದಾ ಗಾಯ್ಸ್?
ಹ್ಮ್
ನಾನಂತೂ ನಮ್ಮ ಪಾಪುಗೆ ಮೊಟ್ಟೆಯಲ್ಲಿ ಮೊಟ್ಟೆ ಮಸಾಲ ಅಥವಾ ಮೊಟ್ಟೆ ಪಲ್ಯ ಮಾಡಿಕೊಡೋದು ಈ ರೀತಿ.
ಪ್ಯಾಕಿಲ್ಲ ಅಮ್ಮ ಪ್ಯಾಕಿಲ್ಲ
ಆ ಏ ಬೇಯಿಸಿದ್ದೀನಪ್ಪ,
ಪ್ಯಾಕಿಲ್ಲ
ಬೇಯಿಸಿಲ್ಲ ಅಂತವಳೆ. ತಿನ್ ಬೇಗ ತಿನ್, ಪಾಪ ಇಸ್ಕೊಂತಾನೆ. ಗಾಯ್ಸ್, ನಿಮ್ಮ ಮಗು ಬೇಗ ಹಾಂ ಪಾಪ ಇಸ್ಕೊಂತ ಮಂದಿ.
ಪಾಪ ಒಂದೇ
ಹ್ಞೂ ಒಂದು ತಿಂತಾಳೆ ನಮ್ಮ ಪಾಪು. ಅವಳಿಗೆ ಮೊಟ್ಟೆ ಅಂದರೆ ತಿನ್ಸೋದು ನಾನೇ ಕಲಿಸಿರೋದು.
ಒಂದು ಮತ್ತೆ ಪಾಪ
ನಾನೇನು ಹೇಳ್ತೀನಿ ಅಂದರೆ, ಫಸ್ಟ್ ಇನ್ಫಾರ್ಮೇಷನು ಮೊಟ್ಟೆನ ನೀವು ಮಕ್ಕಳಿಗೆ ಕೊಡಿ ಅಂತ ಹೇಳ್ತೀನಿ. ಡಾಕ್ಟ್ರೇ ರೆಫರ್ ಮಾಡ್ತಾರೆ, ಸೊ ಮೊಟ್ಟೆ ತಿನ್ನಿಸಿ ಅಂತ. ಮೊಟ್ಟೆನ ನಾನು ಆಗಲೇ ಹೇಳ್ದಂಗೆ ಆಮ್ಲೆಟ್ ಮಾಡ್ಕೊಡೋದು, ಮಸಾಲ ಮಾಡ್ಕೊಡೋದು, ಪಲ್ಯ ಮಾಡ್ಕೊಡೋದು ಮಾಡಬೇಡಿ. ಈ ರೀತಿ ಬೇಯಿಸೇ ಕೊಡಿ. ಬೇಯಿಸ್ಕೊಟ್ರೆ ಮಕ್ಕಳು ಬೇಗ ಗ್ರೋ ಆಗುತ್ತೆ ಆ್ಯಂಡ್ ನೀಟಾಗಿ ಮೈಗೆ ಹಿಡಿಯುತ್ತೆ. ಸೊ ಓಕೆನಾ? ಏನಪ್ಪ, ಆ್ಯಂಡ್ ದಪ್ಪ ಆಗೋಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ಮಕ್ಕಳು ಗ್ರೋ ಆಗೋಕ್ಕೆ.
ಬೇಜಿತು
ಆಮೇಲೆ ನೀವು ಕೇಳಬೇಡಿ ನಮ್ಮ ನಿಮ್ಮ ಪಾಪು ಯಾಕೆ ದಪ್ಪ ಆಗಿಲ್ಲ ಅಂತ.
ಅಮ್ಮ ಬೇಜಿತು ಬೇಜಿತು
ಏನು ಚಿನ್ನಿ, ಏನಪ್ಪ? ತಿನ್ಕೋ ತಿನ್ಕೋ, ಪಾಪ ಬಂದು ಇಸ್ಕೊಂತಾನೀಗ. ತಿನ್ಕ ತಿನ್ಕ, ಮಾತಾಡೋದು ಬಿಡು, ತಿನ್ಕ. ಸೊ ನಾನೇನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಆ ನಾ ಎಸ್ ಕಮೆಂಟ್ ಮಾಡಬೇಡಿ ನಿಮ್ಮ ಮಗು ಯಾಕೆ ದಪ್ಪ ಆಗಿಲ್ಲ ಅಂತ. ಸೊ ನಮ್ಮ ಪಾಪು ಹುಟ್ದಾಗಿಂದನೂ ಸಣ್ಣಗೆ ಇರೋದು, ಚೆನ್ನಾಗಿ ತಿಂತಾಳೆ, ಆದರೆ ಅವಳದು ದಪ್ಪ ಆಗಿಲ್ಲ ಅಷ್ಟೇ.
ಹ್ಮ್
ಬಟ್ಟು ಗ್ರೋ ಇದ್ದಾಳೆ, ಚೆನ್ನಾಗಿ ಮಾತಾಡ್ತಾಳೆ, ನೀಟಾಗಿ ಡೆವಲಪ್ ಆಗ್ತಿದ್ದಾಳೆ ಅವಳು. ಸೊ ನಿಮ್ಮ ಮಗುಗೆ ಆ ಹಾಂ ಹ್ಞೂ ಒಂಬತ್ತು ತಿಂಗಳು ನಂತರ, ಸೊ ನಾನು ನಮ್ಮ ಪಾಪಕ್ಕೆ ಸಿಕ್ಸ್ ಮಂತಿಂದನೇ ಕೊಟ್ಟೆ, ಬಟ್ ಒಂಬತ್ತು ತಿಂಗಳು ನಂತರ ಕೊಡಿ ಅಂತ ಹೇಳ್ತಾರೆ ಅಂಗನವಾಡಿಯಲ್ಲೆಲ್ಲ.
ಅಮ್ಮ ಪೆನ್ನು
ಸೊ ಹಾಗಾಗಿ ಒಂಬತ್ತು ತಿಂಗಳು ನಂತರ ನಿಮ್ಮ ಮಕ್ಕಳಿಗೆ ಮೊಟ್ಟೆ ತಿನ್ನಿಸಿ ಅಂತ ಹೇಳ್ತೀನಿ. ಮೊಟ್ಟೆ ಈ ರೀತಿ ಬೇಯಿಸೇ ಕೊಡೋದ್ರಿಂದ ನೀಟಾಗಿ ಮೈಗಿಡಿಯುತ್ತೆ. ಆದಷ್ಟು ನೀವು ಕೈಯಿಂದ ತಿನ್ಸೋದ್ಕಿಂತ ಈ ರೀತಿ ಪಾಪು ಕೈಗೆ ಕೊಟ್ಟು ತಿನ್ಸೋಕ್ಕೆ ಪಾಠ ಮಾಡಿ.
ಇನ್ನೊಂದು ಏನು ಗೊತ್ತಾ, ಮಕ್ಕಳು ಈಗಿನ ಕಾಲದಲ್ಲಿ ನಮ್ಮ ಪಾಪುನೂ ಅಷ್ಟೇ, ಎಲ್ಲ ಪಾ ಮಕ್ಕಳು, ನಾನು ಬೇರೆ ನಮ್ಮ ಪಾಪು ಎಲ್ಲ ಕೇಳಲ್ಲ, ಬೇರೆ ಮಕ್ಕಳು ಕೇಳುತ್ತೆ ಅಂತ ಹೇಳಲ್ಲ. ಈಗಿನ ಕಾಲದಲ್ಲಿ ಮಕ್ಕಳು ಏನು ಜಾಸ್ತಿ ಕೇಳುತ್ತಾರೆ ಅಂದರೆ ಚಿಪ್ಸು, ಚಾಕ್ಲೇಟು.
ಅಕಟ್ಟ ಅಕಟ್ಟ
ಆ ಹ್ಞೂ ತಿನ್ಕ ತಿನ್ಕ, ಪಾಪ ಬಂದು ಇಸ್ಕೊತಾನೆ ಈಗ ತಿನ್ಕ. ಈ ವಿಡಿಯೋ ಮುಗಿಯೋಷ್ಟ್ರಲ್ಲಿ ನೀನು ತಿನ್ಕೋಬೇಕೀಗ. ತಿನ್ಕ ತಿನ್ಕಳು ತಿನ್ಕ ತಿನ್ಕ. ಫ್ರೆಂಡ್ಸ್, ನಾನು ಆಗಲೇ ಹೇಳಕ್ಕೆ ಬಂದೆ, ಚಾಕ್ಲೇಟ್ಸು, ಐಸ್ ಕ್ರೀಮ್ಸು, ಈ ರೀತಿ ಬೇಕ್ರಿ ಫುಡ್ಡು ಅವಳು ಇಷ್ಟಪಡ್ತಾಳೆ, ಇಷ್ಟಪಡಲ್ಲ ಅಂತೆಲ್ಲ. ಆ ಅದನ್ನೆಲ್ಲ ಕೊಡೋದ್ಕಿಂತ ನಾನು ಜಾಸ್ತಿ ಅವನ್ನೆಲ್ಲ ತಿನ್ನಿಸಲ್ಲ. ಎಲ್ಲೋ ರೇರು, ಮಂತ್ಲಿ ಒಂದು ಸತಿ ಅಥವಾ ವೀಕ್ಲಿ ಒಂದು ಸತಿ ಈ ರೀತಿ ತಿನ್ನಿಸ್ತೀನಿ ಅಷ್ಟೆ. ಅದು ಚೀಟಿಂಗ್ ಥರ. ನಾವೆಂಗೆ ಸೊ ನಾವೆಂಗೆ ಮಧ್ಯ ಡಯಟ್ ಮಾಡ್ತಿರೋರು ಒಂದು ದಿವಸ ಚೀಟ್ ಮಾಡ್ತೀವಿ, ಆ ರೀತಿ ವೀಕ್ಲಿ ಮತ್ತು ಮಂತ್ಲಿ ಒಂದೊಂದು ಸಲ ತಿನ್ನಿಸ್ತೀನಿ, ತಿನ್ನಿಸಲ್ಲ ಅಂತೆಲ್ಲ. ಬಟ್ ರೆಗ್ಯುಲರ್ ಡೇಸಲ್ಲಿ ಸೋಮವಾರ ಮತ್ತು ಶನಿವಾರ ಟೂ ಡೇಸ್ ಬಿಟ್ಟು ನಾನು ಮಿಕ್ಕಿದ ಟೈಮಲ್ಲೆಲ್ಲ ಎಗ್ಸು, ಚಿಕನ್ ಇದೆಲ್ಲ ತಿನ್ಸೋಕ್ಕೆ ಟ್ರೈ ಮಾಡ್ತೀನಿ ಮಗುಗೆ. ಆಮೇಲೆ ತರಕಾರಿ ಇವೆಲ್ಲ ಕೊಡ್ತೀನಿ. ಒಂದು ದಿವಸ ಬೇರೆ ಬೇರೆ ಇರುತ್ತೆ. ಇವತ್ತು ಮೊಟ್ಟೆ ಇದ್ದರೆ ನಾಳೆ ತರಕಾರಿ, ನಾಳೆ ತರಕಾರಿ ಇದ್ದರೆ ನಾಡ್ದು ಫ್ರೂಟ್ಸು ಆ್ಯಂಡ್ ಈ ರೀತಿ ಇರುತ್ತೆ ನಮ್ಮ ಬೇಬಿದು ರುಟೀನು. ಸೊ ನಾನು ನೀವು ಮಕ್ಕಳು ಅವಾಗವೇ ತಿನ್ನೋಕ್ಕೆ ಇಷ್ಟಪಡಬೇಕು, ಆ ರೀತಿ ತಿನ್ನಿಸಿ. ಮೊಟ್ಟೆ ಅಂದರೆ ಇದು ಚಾಕ್ಲೇಟು ತಿನ್ನು, ಇದು ಐಸ್ ಕ್ರೀಮು ತಿನ್ನು ಅಂತ ಹೇಳಿ ನೀವು ಪಾಠ ಮಾಡಿ ಅಂತ ಹೇಳ್ತೀನಿ. ಏನು ಮಾಡ್ತಿದ್ಯಾ ನಾ? ಆ ಹ್ಞೂ ಅಲ್ಲಿ ಪಟಾಕಿ ಹೊಡೆದ್ರು, ಸೊ ಅದನ್ನು ತೋರಿಸ್ತವಳೆ. ಎಷ್ಟು ತಿಂದೆ ತೋರಿಸು, ಎಷ್ಟು ತಿಂದೆ? ಹ್ಞೂ ಒಂಬತ್ತು ತಿಂದ?
ಒಂಬತ್ತು
ಹ್ಞೂ ತಿನ್ನು. ಏನಪ್ಪ ಅದು?
ಪತ್ತ ಹ್ಮ್ ಹ್ಮ್
ಮೊಟ್ಟೆ ನಿಂಗೆ ಇಷ್ಟನಾ? ಹ್ಞೂ ತುಂಬ ಇಷ್ಟನಾ ಸ್ವಲ್ಪ ಇಷ್ಟನಾ?
ಹ್ಮ್
ಹಾಂ, ತುಂಬ ಇಷ್ಟನಾ ಸ್ವಲ್ಪ ಇಷ್ಟನಾ ಹೇಳು.
ಹ್ಮ್ ತುಂಬಲ ಪಟ್ಟೆಲ್ಲ ಬೇಬಿಯ ಅಮ್ಮ ಅತ್ತೆ
ಹ್ಞೂ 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 ಅಷ್ಟೇ.
ಮುಗಿತ
ಅಮ್ಮ, ಬೇಬಿ, ಮೊಟ್ಟೆ, ಇನ್ಯಾರಿಷ್ಟ?
ಪೊಟ್ಟೆ
ಹ್ಞೂ
ಅಮ್ಮ ಬೇಬಿ ಅತ್ತೆ ಊದಟ.
ಹ್ಞೂ ಹಾಂ ಅಷ್ಟೇ. ಹ್ಞೂ ತಿನ್ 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 ಬೇಗ ಮುಗಿಸು. ಸೊ ನಾನು ಆಗಲೇ ಹೇಳ್ದಂಗೆ ಮಗುಗೆ ಟ್ರೈ ಮಾಡಿ, ಮಗು ಮಕ್ಕಳು ಬೇಗ ಡೆವಲಪ್ ಆಗ್ತಾರೆ. ಮಕ್ಕಳಿಗೆ ಈ ಫುಡ್ ತಿನ್ಸೋದ್ರಿಂದ ನಿಜವಾಗ್ಲೂ ತುಂಬ ಹೆಲ್ತಿಗೆ ಒಳ್ಳೆಯದು. ಮೊಟ್ಟೆಯಲ್ಲಿ ತುಂಬಾ ಪ್ರೋಟೀನ್ಸ್ ಆಗಿರ್ಬೋದು, ವಿಟಮಿನ್ಸು ತುಂಬ ಅಂದರೆ ತುಂಬಾ ಇದೆ ಗಾಯ್ಸ್. ನಾನು ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಎಗ್ ಬೆನಿಫಿಟ್ಸ್ ಅಂತ ನೀವು ಗೂಗಲ್ಗೆ ಹೋಗಿ ಹೊಡೆದ್ರೆ ಸಾಕು, ಅದ್ರದ್ದು ಏನೇನು ಬೆನಿಫಿಟ್ಸ್ ಇದೆ, ಎಗ್ ಬೆನಿಫಿಟ್ಸ್ ಫಾರ್ ಹೆಲ್ತ್ ಅಂತ ಹೊಡೀರಿ, ಏನೇನು ಬೆನಿಫಿಟ್ಸ್ ಇದೆ ಅಂತ ಎಲ್ಲ ತೋರಿಸುತ್ತೆ. ಸುಮ್ ಕುತ್ಕೋಚಿನಿ, ಯಾಕೆ ಹೊಡಿತೀನಿ, ಸುಮ್ ತಿನ್ನ. ವಾ ಕೊಟ್ರೆ ಏನು ಮಾಡ್ತಿದ್ಯಾ ಅದನ್ನು ಇಟ್ಕೊಂಡು? ಅರ್ಧ ಚೆನ್ನಾಗಿ ತಿಂತಾಳೆ. ಇವತ್ತು ಅವಳಿಗೆ ಆಚೆ ಕರ್ಕೊಂಡು ಹೋಗಿದ್ದೆ ಅಂತ ನಿಮ್ಗೆ ಆಗಲೇ ಹೇಳಿದ್ನಲ್ಲ, ಐಸ್ ಕ್ರೀಮ್ಸ್ ಚಾಕ್ಲೇಟ್ಸ್ ಎಲ್ಲ ಕೊಟ್ಟಿದ್ದೀನಿ. ಸೊ ಹಾಗಾಗಿ ಇಷ್ಟೇ ಅವಳು ತಿಂತಾ ಇರೋದು ಇವತ್ತು. ಅವಳು ತಿಂತಾ ಇದ್ಲು ಅಂತ ಇವತ್ತು ವೀಡಿಯೋ ಮಾಡ್ತಾಯಿದ್ದೇನೆ. ನೆನ್ಪು ಮಾಡ್ಕೊಂಡು ನಮ್ಮ ಸಬ್ಸ್ಕ್ರೈಬರ್ ಕೂಡ ಬೇಬಿ ಫುಡ್ ರುಟೀನ್ ಕೇಳ್ತಾ ಇರ್ತೀರ. ಸೊ ಈ ನಿಮ್ಮ ಬೇಬಿ ಫುಡ್ ರುಟೀನಲ್ಲಿ ಇದೊಂದು ಅಳವಡಿಸ್ಕೊಳ್ಳಿ ಅಂತ ಇವತ್ತು ಫ್ರೀ ಇದ್ನಲ್ಲ ಅಂತ ಈ ವಿಡಿಯೋ ಮಾಡಿದ್ದಷ್ಟೇ. ಚಿನ್ನಿ ತಿನ್ನು, ಮುಗ್ಸು, ಯಾಕೆ ಕೊಟ್ರೆ ತಿನ್ನ. ವಾ ಕೋಲ್ ಸಾಂಬಾರ ಇಲ್ಲಿ, ಕಾಲ್ ಸಾಂಬಾರ ಇಲ್ಲಿ, ಕೋಲ ಹೊಡಿಲ ತಿನ್ನ.
ಹ್ಮ್
ಏನ್ ಮಾಡ್ತಿದ್ದೆ? ಕೈ ತೆಗಿ, ನೀರ್ ಬೇಕಾ?
ಹ್ಮ್ ಹ್ಮ್
ಬಾಯ್ ಬಿಟ್ಟು ಕೇಳ್ಬೇಕು ತಾನೆ, ಬಿಡು. ಸುಮ್ಮನೆ ಇಟ್ಕೊಂಡು ಕೂತ್ಬಿಟ್ಟಿದ್ಯಾ? ಕೈ ತೆಗಿ, ತೆಗಿ. ಅಷ್ಟು ತಿಂತೈತ್ ನನ್ನ ಚಿನ್ನ. ತಿನ್ ನೋಡಿ, ಮುಕ್ಕಾಲು ಭಾಗ ಖಾಲಿ ಮಾಡಿದ್ದಾಳೆ, ಕಾಲು ಭಾಗ ಹಿಡ್ಕೊಂಡು ಆಟ ಆಡ್ತಾ ಇರೋದು. ತಿನ್ಚಿನಿ, ಪಾಪ ಬಂದು ಇಸ್ಕೊಂತಾನೆ. ಪಾಪಂಗೆ ಕೊಡ್ತೀಯಾ?
ಹಾಂ ಹ್ಮ್
ಪಾಪಂಗೆ ಕೊಡ್ತೀಯಾ? ಏಯ್ ಕೊಡ್ಬೇಡ, ತಿನ್ನು. ಕೊಡಬಾರ್ದು, ಕೊಡಲ್ಲ ಅನ್ನು, ಕೊಡಲ್ಲ ಅನ್ನು, ನಂದು ಅನ್ನು.
ಹ್ಮ್ ಕೊಡಲ್ಲ. ನಂದು.
ಹ್ಞೂ ತಿನ್ನು ಮತ್ತೆ. ಬೆಕ್ಕು ಬೆಕ್ಕು ಹಂಗೆ ತಿನ್ನೋದು. ಡ್ರಾಮಾ ನೋಡಿ ನಮ್ಮ ಪಾಪು ಡ್ರಾಮಾ. ಅಯ್ಯೋ ಅಯ್ಯೋ ಅಯ್ಯೋ, ಬೆಕ್ಕು ಬೆಕ್ಕ ಇದು, ಬೆಕ್ಕ ಕಳ್ಬೇಕಾ?
ಹ್ಮ್ ಬೆಕ್ಕು. ಹ್ಮ್
ಬೆಕ್ಕು ತಿನ್ನಂಗೆ ತಿಂತೈತೆ. ತಿನ್ಕ ತಿನ್ಕ, ಪಾಪ ಇಸ್ಕೊಂತಾನೆ ಬರ್ತಾನ ಪಾಪ. ಈಗ ನೀಟಾಗಿ ತಿಂಚಿನಿ, ಖಾಲಿ ಮಾಡಿ ಯಾಕೆ? ಫ್ರೆಂಡ್ಸ್ ನೋಡಿ, ಮೊಟ್ಟೆ ಮಸಾಲ ಈ ರೀತಿ ಮಾಡಿದ್ದೀನಿ. ಸೊ ಫ್ರೆಂಡ್ಸ್ ಏನಂದರೆ ನಮ್ಮ ಪಾಪು ತಿನ್ನಷ್ಟು ತಿನ್ಸ್ ತಿನ್ನಿಸ್ತೀನಿ ಅವಳ ಕೈಗೆ ತಿನ್. ಇವತ್ತು ಸ್ವಲ್ಪ ತಿಂದಿದ್ದಾಳೆ ಸಂಜೆ, ಸೊ ಹಾಗಾಗಿ ಅದನ್ನೂ ತಿನ್ನಿಸ್ತೀನಿ ನಾನು, ಬಿಡಲ್ಲ. ಹೇಗೆ ತಿನ್ನಿಸ್ತೀನಿ ಅಂತ ಹೇಳ್ತೀನಿ, ಬಟ್ ಅದು ತಪ್ಪು. ನಾನು ಮಾಡೋ ತಪ್ಪು ನೀವ್ಯಾರು ಮಾಡಬೇಡಿ, ಬಟ್ ನಾನೇನು ಮಾಡ್ತೀನಿ ಟ್ರಿಕ್ ಅಂತ ಹೇಳ್ತೀನಿ ಅಷ್ಟೇ. ಸೊ ಅವಳು ತಿನ್ನೋಷ್ಟು ತಿನ್ನಿಸ್ತೀನಿ. ಅವಳು ಇದೊಂದೇ ಅಷ್ಟೇ ಕೈಯಲ್ಲಿ ಇಟ್ಕೊಂಡು ತಿನ್ನೋದು, ಅನ್ನ ಎಲ್ಲ ತಿನ್ನಲ್ಲ, ನಾನೇ ತಿನ್ನಿಸೋದು. ಏನು ಮಾಡ್ತೀನಿ ಅಂದರೆ ಯೂಟ್ಯೂಬಲ್ಲಿ ಶಾರ್ಟ್ಸ್ ಹಾಕ್ಕೊಡ್ತೀನಿ. ಸೊ ಅದು ಈ ಥರ ಸ್ಕ್ರಾಲ್ ಮಾಡ್ತಾ ಮಾಡ್ತಾ ಅವಳಿಗೆ ಅವಳು ಏನು ತಿಂತಿದ್ದಾಳೆ ಅಂತ ಅವಳಿಗೆ ಅರಿವಿರಲ್ಲ. ಸೊ ಊಟ, ಟಿಫನ್, ಮಧ್ಯಾಹ್ನದೆಲ್ಲ ಇದೇ ಥರ ನಾನು ಮಾಡಿಸೋದು. Because ಅವಳು ಚೆನ್ನಾಗಿ ತಿನ್ನಬೇಕು, ಹೊಟ್ಟೆ ತುಂಬ ತಿನ್ನಬೇಕು, ಸ್ವಲ್ಪ ಗೊತ್ತಾಗೋ ತನಕ. ಆಮೇಲೆ ಅವಳ ಕೈಗೆ ಕೊಟ್ಟರೆ ತಿಂತಾಳೆ ಅಂತ ನಾನೇನು ಮಾಡ್ತೀನಿ ಅಂದರೆ ಅವಳ ಕೈಗೆ ಫೋನ್ ಹಾಕ್ಕೊಡ್ತೀನಿ. ಸೊ ಈಗ ಎಷ್ಟೋ ಖಾಲಿ ಮಾಡಿದ್ಲು ಅವಳು ಆಲ್ಮೋಸ್ಟು.
ಕೋಲು. ಅಮ್ಮ, ಅಮ್ಮ, ಕೋಲು.
ಹಾಂ, ಫೋನ್ ಬೇಕಾ? ಸೊ ಮೊಟ್ಟೆ ತಿಂದಮೇಲೆ ಅನ್ನ ನಾನು ಅದೇ ಥರ ತಿನ್ನಿಸೋದು, ಅಥವಾ ಅರ್ಧ ಬರ್ಧ ಏನಾದ್ರು ಬಿಟ್ಲು ಅಂದರೆ ಹಾಂ ಫೋನಾ?
ಅಮ್ಮ, ಕೋಲು. ಹ್ಮ್
ಹ್ಞೂ ಕೊಡ್ತೀನಿ. ತಿನ್ಲು ಗೈಸ್, ಆಲ್ಮೋಸ್ಟ್ ತಿಂತಾ ಇದ್ದಾಳೆ. ತಿನ್ನು, ತಿನ್ನ ನೋಡಿ, ಆಲ್ಮೋಸ್ಟ್ ಎಷ್ಟೊಂದು ಖಾಲಿನೇ ಮಾಡ್ತೀನಿ ನಮ್ಮ ಬೇಬಿ. ಇಷ್ಟು ಇನ್ನು ಎಷ್ಟಿದೆ ಅಷ್ಟೇ.
ಖಾಲಿ.
ಹ್ಞೂ ಎಲ್ಲಿ ಮುಖ ತೋರಿಸು, ತಿನ್ನು ತಿನ್ನು ತಿನ್ನು. ಸೊ ನಾನು ಆಗಲೇ ಹೇಳ್ದಂಗೆ ಈ ರೀತಿ ಶಾರ್ಟ್ಸ್ ಹಾಕ್ಕೊಡ್ತೀನಿ. ಈಗ ಶಾರ್ಟ್ಸ್ ಹಾಕ್ಕೊಟ್ಟು ಈಗಲೇ ತಿನ್ಸಲ್ಲ ಅನ್ನ, ಇನ್ನೊಂದು ಸ್ವಲ್ಪ ಫಸ್ಟು ಮೊಟ್ಟೆ ತಿನ್ನಿಸ್ತೀನಿ ನಾನು. ಚಿಕನ್ನು ಮಟನು ಏನೇ ಮಾಡಿದ್ರು ಅಷ್ಟೇ.
ಅಕ್ಕುಕ್ಕ ಅಮ್ಮ ಅಕ್ಕುಕ್ಕ ಹಾ
ಆ ಅಲ್ಲಿ ಕೂತ್ಕೊಳ್ಳೋಣ, ನೀನು ಇಲ್ಲಿ ತಿಂತ್ಯಾ? ಹ್ಞೂ ತಿನ್ನು. ಖಾಲಿ ಮಾಡ್ತು ನನ್ನ ಕಂದ, ವೆರಿ ಗುಡ್, thank you. ಹ್ಞೂ ಖಾಲಿ ಕೂಟಿ, thank you.
ಕಾಯಿ
ಇನ್ನು ಒಂದು ಇಷ್ಟೇ ಇಷ್ಟು ಅರ್ಶಿನದ ಇಟ್ಟಿದ್ದಾಳೆ ಅಷ್ಟೇ, ತಿನ್ನಿಸ್ತೀನಿ. ಅದನ್ನೂ ತಿಂತಾಳೆ ಅವಳು. ಅವಳು ಒಂದು ಮೊಟ್ಟೆ ಫುಲ್ ತಿಂತಾಳೆ, ನಾನು ಆಗಲೇ ಹೇಳ್ದಂಗೆ ಅದನ್ನೂ ತಿಂತಾಳೆ. ನೀರು ಕುಡ್ದಿಲ್ಲ, ನೀರು ಕುಡಿಸ್ಬೇಕೀಗ. ಸೊ ಇದಾದಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಅನ್ನ ತಿನ್ನಿಸ್ತೀನಿ. ಇನ್ನು ಈಗಿನ ಎಂಟು ಕಾಲು ಗಾಯ್ಸ್.
ಬೇಬಿಟ ಬೇಬಿಟ
ಹಾಂ ಬೇಸಿರೋದಾ? ನೀವು ಈ ರೀತಿ ನಿಮ್ಮ ಮಗುಗೆ ಟ್ರೈ ಮಾಡಿ ಗಾಯ್ಸ್, ಮಿಸ್ ಮಾಡಬೇಡಿ.
ಅಮ್ಮ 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 ಬೇಬಿಟ ಹ್ಮ್ ಬೇಬಿ
ಡೈಲಿ ಮೊಟ್ಟೆ ತಿನ್ನಿಸಿ ಅಂತ ಹೇಳಲ್ಲ, ಅಥವಾ ಟೂ ಡೇಸಿಗೆ ಒಂದ್ಸಲಿನಾದ್ರೂ ತಿನ್ನಿಸಿ. ಏನಪ್ಪ ಬೇಸಿರೋದಾ? ಹ್ಞೂ ಹ್ಞೂ ತಿನ್ನು. ಡೈಲಿ ತಿನ್ನಿಸಿ ಅಂತ ನಾನು ಹೇಳಲ್ಲ, ಟೂ ಡೇಸಿಗೆ ಒಂದ್ಸತಿನಾದರೂ ತಿನ್ನಿಸಿ. ನಮ್ಮ ಪಾಪು ಬೇಬಿಗಂತೂ ಡೈಲಿ ಒಂದೊಂದಿರುತ್ತೆ.
ಅಮ್ಮ ಅಮ್ಮ ಕಾಯಿ
ಏನಪ್ಪ ಖಾಲಿ? Wow, good, so good, thank you Chini, thank you. ಅದನ್ನೂ ಹಾಸ್ಕೊಂಡು ತಿಂತಾಳೆ ಈಗ. ತಿನ್ನಪ್ಪ, ನೀಟಾಗಿ ತಿನ್ನು, ಒಂದು ಅಗ್ಲು ಬಿಡ್ಬೇಡ, ಹಂಗೆ ತಿನ್ನು, ಓಕೆನಾ? Thank you Chinu, thank you Chinu, thank you, very good.
hmm
ನೀರು ಕೊಡೋಣ?
ಹ್ಮ್
ತರ್ತೀನಿ ತಡಿ, ನೀರು ತರಲಾ?
ಹ್ಮ್
ತಿನ್ನು ಗಾಯ್ಸ್. ನೀರು ಕೂಡ ನಮ್ಮ ಬೇಬಿ ಕೈಯಲ್ಲೇ ತಿನ್ ಕುಡ್ಸೋದು ನಾನು. ನೋಡಿ ಫುಲ್ಲು ಖಾಲಿ ಮಾಡಿ ಈಗ ನೀರು ಕುಡಿತಾ ಇದ್ದಾಳೆ. ನೀಟಾಗಿ ಹೊಟ್ಟೆ ತುಂಬ ಕುಡಿ ನೀರು, ಓಕೆನಾ? ಸಾಕಬೇಕಾ? ಸಾಕಬೇಕಾ ನೀವು ಮೊಟ್ಟೆ?
ಪೊಟ್ಟೆ ಕಾಯಿ ಸರಿ
ಒಂದೇ ತಿನ್ಸೋದು, ಒಂದು ಹ್ಞೂ ಖಾಲಿನಾ? ಒಂದೇ ತಿನ್ಸೋದು, ಒಂದಕ್ಕಿಂತ ಜಾಸ್ತಿ ಏನು ತಿನ್ಸಲ್ಲ. ಸಾಕಾ? ಗಾಯ್ಸ್ ನೋಡಿದ್ರಲ್ಲ ಇವತ್ತಿಂದು ಸಿಂಪಲ್ ವ್ಲಾಗು.
ಬೇಬಿಟ ಅಮ್ಮ ಅಮ್ಮ ಕಾಯಿ
ಈಗ ನಾನು ಊಟ ಮಾಡಲ್ಲ, because ನಾನು ಆ ಖಾಲಿನಾ? ಸುಮ್ಮನೆ ಇರ್ಬೇಕು, ಒದಿಬಾರ್ದು, ಒದೆ ಕೊಡ್ತೀನಿ. ಸೊ ಊಟ ಮಾಡಲ್ಲ, ಹೊಟ್ಟೆ ಹಶ್ವು ಆಗ್ತಾ ಇಲ್ಲ, ಮಜ್ಜಿಗೆ ಕುಡ್ದು ಮಲಗ್ತೀನಿ.
ಕಾಯಿ ಅಮ್ಮ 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 ಕಾಯಿ
ಹಾಂ ಖಾಲಿನಾ? ಓಕೆ, ಮಜ್ಜಿಗೆ ಕುಡ್ಕೊಂಡು ಮಲ್ಗೋಣ ಅಂತ. ಹೊರಗಡೆ ಮಳೆ ಬರ್ತಾ ಇದೆ.
ಪಚ್ಚೆ ಅಮ್ಮ ಪಚ್ಚೆ
ಹಾಂ ಹ್ಞೂ ಬಚ್ಚ. ಸೊ ಓಕೆ ಗಾಯ್ಸ್, ಇವತ್ತಿನ ಈ ವ್ಲಾಗ್ ನಾ ಆ ಏನಪ್ಪ?
ಅಮ್ಮ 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 ಚೋಟು ಚೋಟು
ಹಾಂ ತೋರಿಸ್ತೀನಿ. ಓ ತೋ ನೀನು ತೋರಿಸ್ಬೇಕಾ? ಇಲ್ಲಿ ಕೂತ್ಕಪ್ಪ, ತೋರಿಸು ತೋರಿಸು ಅಂತ ಅವಳು.
ಚೋಟುವ
ತೋರಿಸ್ತೀನಿ, ಆಯ್ ಮಾಡು. ಸೊ ಓಕೆ ಗಾಯ್ಸ್, ಹಾಂ ಹಾಯ್ ಮಾಡು.
ಅಮ್ಮ ಚೋಟು ಕಾಲಿ
ಖಾಲಿ ಮುತ್ಕೊಡು, I love you ಹೇಳು.
ಅಲಲು
ನೋಡಿ ಗಾಯ್ಸ್, ನಮ್ಮ ಬೇಬಿ ಇವತ್ತು ಎಲ್ರಿಗೂ I love you ಹೇಳ್ತು. I love you ಹೇಳು.
ಅಲಲು
ಮಮ್ಮಿ ಮುತ್ಕೊಡು, ಮಮ್ಮಿ ಮುತ್ಕೊಡು.
Thank A B C D ಹೇಳು.
A B R two
ಹ್ಞೂ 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 ಒನ್ ಟು ತ್ರೀ ಹೇಳು.
two
ಹ್ಞೂ one two three one two three
A one T one T A T B T A T
one ಹ್ಞೂ ಹ್ಞೂ ತ್ರೀ ಆಗಲಿ. ಹ್ಞೂ ಹ್ಞೂ ಅಷ್ಟೇ. ಕೇಳಿದ್ರೆ ನಮ್ಮ baby one two three A B C D.
Two one T T R two T two
ಹಾಂ ಹಾಂ okay guys, ಇವತ್ತಿನ ಇದೊಂದು simple vlog.
two one two three five two one two three four five
so ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. Yes, please like, share and comment. And ಇನ್ನೂ ಯಾರು ನನ್ನ YouTube channel subscribe ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
one two three five
ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ.
five three
ಏನು ಊಟ ಮಾಡಿದೆ? ಹ್ಞೂ
Kali.
ಬಾಯ್. ಮುತ್ಕೊಳ್ಳಿ ಎಲ್ರಿಗೂ.
Bye.
ಬಾಯ್.